ಇದೇ ಹಾದಿ ಇದೇ ಹಾದಿ ಹೊಡೆದು ಆ ಮೆಟ್ಗಿ ಬಲ್ಲಿ ನಿಂದಿರ್ತಾವ ಕುದುರೆ, ಆ ಕಡೆ ಹೊತ್ಕೊಂಡ್ಬರ್ಬೇಕು. ನೀರು ನಡೆಯವ ಬಂದಿಲ್ಲ. ಜನರಲ್ ತರ್ತಿರ್ಬೇಕಲ್ಲ ನೀರು.
ಹತ್ತಿ ಹೊಲ ಅಂತೂ ಖಾಲಿ ಆಗಿತ್ತು ರೀ. ಹಂಗಾಗಿ ಕಿಸಿಂದ ಇವತ್ತೊಂದಿನ ಕುರಿ ಕುಂದ್ರಿಸ್ತೇವಲ್ಲತ್ತಿದ್ರು. ಹಂಗಾಗಿ ಕಿಸಿಂದ ಆ ಸೈಡಿಗೆ ಒಂದಿಷ್ಟು ಭಾಳಷ್ಟು ಇದ್ದವು ಕುರಿಗಳು. ಅದಕ್ಕಾಗಿ ಇವತ್ತೊಂದಿನ ಕುಂದ್ರಿಸಿದ್ರು ಕುರಿ. ಅದಕ್ಕೆ ನಮ್ಗೆ ಬರ್ಲಿಕ್ಕೆ ಮನೆಗೆ ಬರ್ಬೇಕಾದ್ರೆ ಭಾಳಷ್ಟು ಲೇಟ್ ಆಯ್ತು ರೀ. ಟೈಮ ಏಳುವರೆ ಆಗ್ಯದ್ರ ಆಗ್ಯದ. ಆದ್ರೆ ಇನ್ನೂ ಅಡ್ಗೆ ಅಂತೂ ಏನೂ ಮಾಡಿಲ್ಲ. ಆದ್ರೆ ಮುಂಜಾತಿಂದ ಚಪಾತಿ ಇದ್ದು ಹಂಗೆ ಕಿಸಿಂದ ಸಂಜೆಗೆ ಒಂದು ಸ್ವಲ್ಪ ಏನ್ರಿ ರೊಟ್ಟಿ ಮಾಡಿಬಿಟ್ರೆ ಆಯ್ತು ಅಂತೇಳಿ ಕಿಸಿಂದ
ಎರಡು ತಗೊಂಡ ಹೋಗಿ.
ಉಣ್ತೀನಿ.
ಹ್ಞೂ ಉಣು ನಿಂದ್ರ ಮಾಡ್ತಾ ಅಡುಗೆ ಕಾ ಪಲ್ಯ ಮಾಡ್ಬೇಕನ್ನೋದ್ರಾಗ ಅದಕ್ಕೆ ಬೆಳೆದು ಉದುರು ಪಲ್ಯ ಮಾಡ್ಬೇಕಂತ ಹೇಳ್ಕೇಸಿಂದ ಒಂದಿಷ್ಟು ಶೇಂಗಕಾಳು, ಟಮಾಟಿ, ಈರುಳ್ಳಿ ಎಲ್ಲ ಹಾಕೇಸಿಂದ ಸ್ವಲ್ಪ ಬೇಳೆ ಹಾಕಿ, ಅಂದರೆ ಒಂದು ಸ್ವಲ್ಪ ನೀರು ಹಾಕಿ ಕುದಿಸ್ಬೇಕಾರೆ ಅದಕ್ಕೆ ಹಂಗೆ ಕೇಸಿಂದ ಸ್ವಲ್ಪನೇ ಮಾಡತ್ತಿದ್ದು, ಬೇಳೆ ಜಾಸ್ತಿ ಇತ್ತು ನಾ ಪಲ್ಯ. ಇವಾಗ ಒಂದು ಸ್ವಲ್ಪ ಬೇಳೆ ಪಲ್ಯ ಮಾಡತ್ತಿದ್ರಿ. ಚಪಾತಿ ಇದ್ದು ಹಂಗಾಗಿ ಕೇಸಿಂದ ಬರೀ ಬೇಳೆ ಪಲ್ಯ ಮಾಡತ್ತೀನಿ. ಹೌದು.
ಮತ್ತೆ
ಹ್ಞೂ ಹ್ಞೂ ಚಂತ ಕಾಯಿನೇ ಮಾಡ್ತಾನು. ಸರಿ ಬಿಡು, ಕಟ್ಟಿಗೆ ಬಿಡು.
ಬ್ಯಾಳೆ ಪಲ್ಯ ಮಾಡತ್ತಿ ಮತ್ತೆ ಪಾಡ ಕೊಟ್ಟಾನಂದಲ್ಲ.
ಹ್ಞೂ ಇಲ್ಲ, ಮತ್ತೆ ಬೇಳೆ ಪಲ್ಯ ಮಾಡತ್ತೀನಿ.
ಮತ್ತ ಕದು ಶಾಂಗಿ ಅನ್ನ ಅಂದಲ್ಲ.
ಶಾವಿಗೆ ಉಪ್ಪಿಟ್ಟ ನೀವು ಉಣಲ್ಲ ಶಾವಿಗೆ ಉಪ್ಪಿಟ್ಟ? ಹೋಮ್ವರ್ಕ್ ಆಯ್ತು?
ಇಲ್ಲ. ನಮ್ಮ ಮನೆಗೂ ಮಾಡಕ್ ಬರ್ತದ.
ಹೋಗಿ ಹೋಮ್ವರ್ಕ್ ಮಾಡೋಗು.
ಹ್ಮ್ ಹ್ಮ್
ಫುಲ್ ಹುಂಚಿನಕಾಯಿ ಕಾಸದು ಒಳಗಿನ ಬೋಟ.
ಏನು ಹುಣ್ಸಿನ್ಕಾಯ್ದು ಚಾಕ್ಲೇಟಾ?
ಹ್ಮ್ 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 ಫುಲ್ ಕಾಸರ ಅಳಸ ಅಳಸ ಆತದ,
ಹಾಂ,
ಕನ್ನೆ
ಹಾಕ್ಬಿಟ್ರ ಆಯ್ತು, ಮುಗೀತು.
ಅದು ಇದ್ರಾಗ ಫ್ರಿಜ್ನ್ಯಾಗ ಮಾಡ್ತಾರ ಅವರು.
ಇದೊಂದು ತಿನ್ನು.
ಸ್ವಲ್ಪ ನಂಗೆ ಹುಣ್ಸಿಕಾಯಿ ಚಾಕ್ಲೇಟ್ ಒಟ್ಟ ಹೋಗಲ್ಲ.
ಟೈಮ್ ಅಂತೂ ಮುಂಜಾನೆ ಹತ್ತಾಗ್ಯದ್ರಿ, ಹತ್ತು ಹತ್ತುವರೆ ಅಲತ್ತ. ಅದಕ್ಕೆ ಇದಿಷ್ಟು ಬಿಸ್ಕಿಟ್ ಕೇಕ್ ಮಾಡ್ಬೇಕಂತ ಹೇಳ್ಕಿಸಿಂದ ಅದಕ್ಕೆ ಒಂದು ಐದು ಬಿಸ್ಕಿಟ್ ತೊಗೊಂಡಿದ್ದು ನಾನು. ಅಂದ್ರೆ ಒಳಗೆ ಕ್ರೀಮ್ ಇದ್ದಿದ್ದು ಬಿಸ್ಕಿಟ್ ತೊಗೊಂಡಿದ್ದೆ ನಾನು, ಪಾರ್ಲೆ ಏನು ತೊಗೊಂಡಿದ್ದಿಲ್ಲ. ಪಾರ್ಲೆ ಬಿಸ್ಕಿಟ್ ಭೀ ಚೆಂದಾಗಿರ್ತಾವೆ, ಆದ್ರೆ ಪಾರ್ಲೆ ಬಿಸ್ಕಿಟ ಜಾಸ್ತಿ ಇದು ಮಾಡೋಂಗಿಲ್ಲ. ಅದಕ್ಕೆ ಕೇಸಿಂದ ಇವೇ ಬಿಸ್ಕಿಟ ತೊಗೊಂಡಿದ್ದೆ. ಇವು ಐದು ಪುಡ್ಗೆ ಬಿಚ್ಚಿ ಹಾಕಿಸಿಂದ ಅದ್ರದ್ದು ಕ್ರೀಮ ಹಾಗೆ ಇಟ್ಟು ಮಾಡ್ಬೋದು, ಇಲ್ಲಾಂದ್ರೆ ನಮ್ಗೆ ಕ್ರೀಮ್ ಬೇಕು ಮೇಲೆ ಅಂದ್ರೆ ಅಂದ್ರೆ ಅದಿಷ್ಟು ಮೇಲಿಂದಿಟ್ಟು ಕ್ರೀಮ್ ತೆಗಿಬೇಕಂತ ಹೇಳ್ಕೇಸಿಂದ ಅದಕ್ಕೆ ಅದಿಷ್ಟು ಕ್ರೀಮ ಎಲ್ಲ ತೆಗೆದು ಬಿಡ್ಲತ್ತಿದ್ರಿ. ಅಂದ್ರೆ ಮ್ಯಾಲೆ ಒಂದು ಸ್ವಲ್ಪ ಡಿಸೈನ್ ಮಾಡ್ಲಿಕ್ಕೆ ಬೇಕಾಗಿತ್ತು ನನಗೆ. ಆದರೂ ಈ ವಿಡಿಯೋ ಅಂತೂ ಸ್ಕಿಪ್ ಮಾಡದೆ ಕೊನೆ ಎಂಡ್ವರೆಗೂ ನೋಡಿರಿ. ಟೈಮ್ ಹತ್ತುವರೆ ಆಗ್ಯದ. ಹೊಲಕ್ಕೇನೋ ಹೋಗಿದ್ದಿಲ್ಲ ಇವತ್ತು. ಹೊಲಕ್ಕೆ ಹೋಗಿದ್ದಿಲ್ಲ ಅಂದ್ರೆ ಈ ಥರ ಏನೋ ಒಂದು ಬೇರೆ ಬೇರೆ ರೆಸಿಪಿ ಮಾಡ್ಬೋದು ರೀ. ಆದ್ರೆ ಡೈಲಿ ಹೊಲಕ್ಕೆ ಹೋಗೋದ್ರಾಗಂತೂ ಯಾವುದೇ ಥರದ ರೆಸಿಪಿ ಅಂತೂ ವಿಡಿಯೋಕ್ಕೆ ಹಾಕೋದು ಆಗಂಗಿಲ್ಲ ನನಗೆ. ಡೈಲಿ ನಾವು ಏನೋ ಅಡುಗೆ ಮಾಡಿರ್ತೇವೆ ಅದೇನೇ ನಾನು ಅಪ್ ವಿಡಿಯೋದಾಗ ಅಪ್ಲೋಡ್ ಮಾಡಿರ್ತೀನಿ. ಏಕೆಂದ್ರೆ ಟೈಮ ಅಡುಗೆ ಮಾಡೋದ್ರಾಗಂತೂ ಒಂಬತ್ತಾಗ್ಬಿಡ್ತಲ್ಲ ರೀ. ಆಯ್ತು, ಒಂಬತ್ತು ಒಂಬತ್ತುವರೆಗೆ ಊಟ ಮಾಡಿ ಹೊಲಕ್ಕೆ ಹೋಗೋದೇ ಆಗಿರ್ತದೆ. ಇವೆಲ್ಲ ಮಾಡಬೇಕಾದ್ರೆ ಭಾಳಷ್ಟು ಕೈ ಹಿಡ್ದಿರ್ತಾವೆ ರೀ. ಮತ್ತು ಒಂದು ಅರ್ಧ ಗಂಟೆನಾದರೂ ಬೇಕು ಟೈಮಿಂಗ ವಿಡಿಯೋ ಮಾಡ್ಕೋತಾ ಇವು ಏನೇ ಒಂದು ರೆಸಿಪಿ ಮಾಡಬೇಕಾದ್ರೆ. ಹಂಗಾಗಿ ಜಾಸ್ತಿ ನಾನು ಹೊಲಕ್ಕೆ ಹೋಗೋದಿತ್ತಂದ್ರೆ ಯಾವುದೋ ರೆಸಿಪಿ ಅಂತೂ ಹಾಕೋದೇ ಆಗಲ್ಲಾಗೈತೆ ರೀ ನನಗೆ. ಅದಕ್ಕೆ ನಾನು ಇವತ್ತು ಮನೆ ಹೊಲಕ್ಕೇನು ಹೋಗಿದ್ದಿಲ್ಲ. ಅದಕ್ಕೆ ಇದೊಂದು ಇಷ್ಟ ರೆಸಿಪಿ ಇದು ಅರ ಕೇಕ್ ರೀ ಮಾಡ್ಬೇಕಂತ ಹೇಳ್ಕೇಸಿಂದ ಇವತ್ತು ಬಿಸ್ಕಿಟ್ ಬೆಣ್ಣೆ ಬಿಸ್ಕಿಟ್ದಾಗ ಕೇಕ್ ಮಾಡತ್ತಿದ್ರಿ. ಇವಾಗ ಬಿಸ್ಕಿಟ್ ಕಡೆಗೆ ಇಸು ಬಿಸ್ಕಿಟ್ ಕಡೆಗೆ ಮತ್ತು ಅದ್ರದ್ದು ಕ್ರೀಮ್ ಕಡೆಗೆ ಇಟ್ಟೀನಿ ರೀ. ಒಂದು ಬಟ್ಲ ಕ್ರೀಮ್ ಆಗ್ಯದ, ಐದು ಬಿಸ್ಕಿಟ್ದಾಗ ಒಂದು ಅರ್ಧ ಬಟ್ಲದಷ್ಟು ಕ್ರೀಮ್ ಆಗ್ಯದ. ನಮ್ಮ ಮ್ಯಾಲೆ ಏನರ ಹಿಂಗೆ ಡಿಸೈನ ಮತ್ತು ಹೂವು ಮಾಡ್ಕೋಬೇಕಾದ್ರೆ ಅದ್ರದ್ದು ಭಾಳ ಚೆಂದಾಗಿ ಬಂದಿರ್ತದೆ ರೀ ಆಗ ಡಿಸೈನ್ ಮಾಡ್ಲಿಕ್ಕೆ. ಅದಕ್ಕಾಗಿ ಒಂದು ಸ್ವಲ್ಪ ತೆಗೆದು ಬಿಟ್ಟಿದ್ದ. ಆದರೂ ಇನ್ನೊಂದು ನಾಲ್ಕೈದು ಬಿಸ್ಕಿಟ್ದು ಹಾಗೆ ಇಟ್ಟಿದ್ದು ಬಿಟ್ಟಿದ್ದೆ. ಜಾಸ್ತಿ ಕ್ರೀಮ್ ಭೀ ಇರ್ಬೇಕು ಅದಕ್ಕೆ, ಹಂಗಾಗಿ ಬಿಟ್ಟಿನದಿಟ್ಟು. ಇದೊಂದು ಸ್ವಲ್ಪ ಬೆಲ್ಲಣಿಗೆಲಿಂತ ಸಣ್ಣ ಮಾಡಿಬಿಟ್ಟಿದ್ರಿ ನಾನು. ಮಿಕ್ಸರ್ಗೆ ಹಾಕಬೇಕಾದ್ರಂತೂ ಲೈಟ್ ಇದ್ದಿದ್ದಿಲ್ಲ, ಹಂಗಾಗಿ ಕೇಸಿಂದ ಲೈಟ್ ಇಲ್ಲ ಅಂತ ಹೇಳಿ ಕೇಸಿಂದ ಒಂದು ಸ್ವಲ್ಪ ಅಂದ್ರೆ ಹಾಲು ಹಾಕ್ತೇವಲ್ಲ ರೀ, ಹಾಲು ಹಾಕಿದ್ಮೇಲಂತೂ ತಾನೇ ಎಲ್ಲ ಮೆತ್ತಗಾಗಿಬಿಡುತ್ತೆ. ಆದರೂ ಒಂದು ಸ್ವಲ್ಪ ಗಂಟು ಬಿಸ್ಕಿಟ ಭಾಳಷ್ಟು ಜಿಗಿ ಇದ್ದಿರ್ತಲ್ಲ ರೀ, ಎಲ್ಲ ಗಂಟು ಗಂಟು ಉಳಿದು ಬಿಡುತ್ತೆ ಅಂತೇಳಿ ಒಂದು ಸ್ವಲ್ಪ ಜಜ್ಜಿ ಬಿಟ್ಟಿದ್ದೆ ನಾನು ಬೆಲ್ಲಣಿಗೆಲಿಂತ. ಇದಕ್ಕೆ ಒಂದು ಬಿಸಿ ಮಾಡಿ ತಣ್ಣಗಾಗಿರೋಂಥದ್ದು ಒಂದು ಕಪ್ ಹಾಲು ಹಾಕಿಸಿಂದ ಮಿಕ್ಸ್ ಮಾಡತ್ತಿದ್ರಿ. ನಾವು ಮಿಕ್ಸರ್ಗೆ ಹಾಕಿದ್ರಂತೂ ಏನು ಈ ಥರ ಇದು ಮಾಡೋದು ಬೇಡ್ರಿ, ಪೂರ್ತಿ ಸಣ್ಣ ಆಗಿಬಿಡ್ತದೆ. ಅವಾಗಿಂದ ಅವಾಗ ಹಾಗೆ ಹಾಲು ಹಾಕಿ ಕಲಸಿ ಬಿಸ್ಕಿ ಇದು ಕೇಕ್ ಮಾಡ್ಬೋದು. ಆದ್ರೆ ಒಂದು ಸ್ವಲ್ಪ ಇದು ಮಿಕ್ಸರ್ಗೆ ಹಾಕಿದ್ರೆ ಜಾಸ್ತಿ ಕಲಸ್ಬೇಕಾಗ್ತದಲ್ಲ ರೀ, ಹಂಗಾಗಿ ಕಿಸ್ನ ಒಂದು ಸ್ವಲ್ಪ ಸ್ವಲ್ಪ ಹಾಲು ಹಾಕಿಸಿಂದ ಕಲ್ಸತ್ತೀನಿ ನಾನು. ಮತ್ತು ಒಂದು ಅರ್ಧ ಕಪ್ನಷ್ಟು ಹಾಕಿಸಿಂದ ಕಲ್ಸತ್ರಿ. ಯಾಕಂದ್ರೆ ಭಾಳಷ್ಟು ತಿಳಿ ಐತಂದ್ರಂತೂ ಕೇಕ್ ಒಟ್ಟ ಬರೋಂಗಿಲ್ಲ. ಹಾಗಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟಿಷ್ಟೇ ಹಾಲು ಹಾಕಿಸಿಂದ ಮಿಕ್ಸ್ ಮಾಡತ್ತಿದ.
ಇವಾಗಂತೂ ಪೂರ್ತಿ ಅಂತೂ ಮಿಕ್ಸ್ ಮಾಡೋದಂತೂ ಆಗ್ಯದ್ರಿ. ಈ ಥರ ಬಂದದ ಬಿಸ್ಕಿಟ್ ಕೇಕ್ ಮಾಡ್ಲಿಕ್ಕೆ ಅಂತ ಹೇಳ್ಕೇಸಿಂದ ಇದೇ ನಾನು ಇದ್ರಾಗ ಮತ್ತೇನು ಐಟಮ್ಸ್ ಹಾಕಾಕತ್ತಿಲ್ಲ ನಾನು. ಮತ್ತು ಮೈದಾ ಹಿಟ್ಟಾಲಿ ಯಾವುದು ಹಾಕಾಕತ್ತಿದ್ದಿಲ್ಲ. ಅದಕ್ಕೆ ಸ್ವಲ್ಪ ಸಕ್ಕರೆ ಉದುರ್ಸತ್ರಿ, ಯಾಕೆಂದ್ರೆ ಬಿಸ್ಕಿಟ ರುಚಿನೇ ಇದಿರ್ತಾವಲ್ಲ ರೀ. ಹಂಗಾಗಿ ಕಿಸಿಂದ ನಾವು ಹಿಟ್ಟಿನ ಕೇಕ್ ಯಾವಾಗ ಮೈದಾ ಹಿಟ್ಟಿನ ಕೇಕ್ ಮಾಡಿದಷ್ಟು ಏನು ಸಕ್ಕರೆ ಹಾಕಂಗಿಲ್ಲ, ಇದಕ್ಕೆ ಸ್ವಲ್ಪನೇ ಹಾಕಿದ್ದು ನಾನು. ಒಂದು ಸ್ವಲ್ಪ ಮ್ಯಾಲ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ಬಿಟ್ಟೀನಿ ರೀ. ನಾವು ಉಣ ಎಣ್ಣೆನೇ ಹಾಕಿದ್ರು ಭೀ ನಡಿಬೋದು, ಅದೇ ಎಣ್ಣೆನೇ ಹಾಕ್ತೀನಿ ನಾನು ಜಾಸ್ತಿ. ಈ ಥರ ಕೇಕ್ ಅದು ಏನು ಜಾಸ್ತಿ ಮಾಡೋಂಗಿಲ್ಲ ನಾನು, ಹೀಗೆ ಯಾವಾಗಾರ ಮಾಡಿದ್ರೆ ಮಾಡಿರ್ತೀನಿ. ಅದಕ್ಕೆ ಕಿಸ್ನ ಒಂದು ಸ್ವಲ್ಪ ರುಚಿಗೆ ಅಂತ ಕೇಸಿಂದ ಸಕ್ಕರೆ ಹಾಕಿದ್ರೆ ನಾನು ಒಂದು ಎರಡು ಚಮಚದಷ್ಟೇ ಹಾಕಿದ್ದೆ, ಯಾಕಂದ್ರೆ ಜಾಸ್ತಿ ರುಚಿ ಆಗಿಬಿಡುತ್ತೆ ಅಂತೇಳಿ. ಇವಾಗ ಹಿಟ್ಟಂತೂ ಕಲಸಿಟ್ಟೀನಿ ರೀ. ಇದು ಡಬ್ಬಕ್ಕೆ ನಾನು ಕೇಕಿಂದ ಹಿಟ್ಟು ಹಾಕಾಕತ್ತಿದ್ದೆ. ಆದ್ರೆ ನನ್ನ ಬೆಲೆಕ ಬಟರ್ ಪೇಪರ್ ಇದ್ದಿದ್ದಿಲ್ಲ ರೀ. ಹಂಗಾಗಿ ಕೇಸಿಂದ ಪೇಪರ್ ಇಲ್ಲ ಅಂತೇಳಿ ಕೇಸಿಂದ ಅದಕ್ಕೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಎಣ್ಣೆ ಒರೆಸಿ ಮೈದಾ ಹಿಟ್ಟು ಹಚ್ಚಿ ಸುತ್ತ ಎಲ್ಲ ಮೈದಾ ಹಿಟ್ಟು ಹಚ್ಚಿಬಿಟ್ಟಿದ್ದೆ. ಈ ಥರ ಅದು ಸೇಮ್ ಅದಕ್ಕೆ ಪೇಪರ್ ಹಾಕ್ದಂಗೆ ಆಗಿರ್ತದೆ. ಅಂದ್ರೆ ಕೇಕ್ ತೆಗಿಬೇಕಾದ್ರಂತೂ ಇದೂ ಭಾಳ ಚಂದ ಬಂದಿರ್ತದೆ ರೀ. ಅದು ಜಾಸ್ತಿ ನಾನು ಇದೇ ಥರನೇ ಹಾಕಿರ್ತೀನಿ, ಯಾಕೆಂದ್ರೆ ನಮ್ಮ ಬಲ್ಯಕ್ಕಂತೂ ಬಟರ್ ಪೇಪರ್ ಅದೇನು ಸಿಗಂಗಿಲ್ಲ. ಸಿಟಿ ಒಳಗೆ ಸಿಕ್ಕಿರ್ತಾವೆ. ನನಗೂ ಹೋದ್ರೆ ತರದ ಆಗಂಗೆ ಆಗಲೇ ಹೋದರೆ ಏನೇನು ಸಾಮಾನು ಬೇಕಾವಲ್ಲ ಒಂದೊಂದು ತಂದಿರ್ತೀವಿ, ಒಂದೊಂದು ತರಕಾರಿ ಬಂದಿರ್ತೀವಿ. ಹಂಗಾಗಿ ಕೇಸಿಂದ ನಾನು ಇವತ್ತು ಒಂದು ಸ್ವಲ್ಪ ಮೈದಾ ಹಿಟ್ಟು ಉದುರ್ಸಿನೇ ಕೇಕ್ ಮಾಡತ್ತಿದ್ರಿ. ಅದಕ್ಕೆ ಗ್ಯಾಸ್ ಮೇಲೆ ಮಾಡತ್ತಿದ್ರು ನಾನು. ಇವತ್ತು ಉಪ್ಪು ಅದೇನು ಹಾಕಿದ್ದಿಲ್ಲ, ಅದಕ್ಕೆ ಬರೀ ನೀರು ಹಾಕಿ ಸ್ಟ್ಯಾಂಡ್ ಇಟ್ಟ ಕೇಕಿಂದ ಡಬ್ಬ ಇಟ್ರಾಯ್ತು ಅಂತ ಹೇಳಿ ಕೇಸಿಂದ. ಅಂದ್ರೆ ಬಿಸಿ ನೀರ್ದಾಗ ಭೀ ಕೇಕ್ ಚಂದ ಬಂದಿರ್ತದೆ. ನಾನು ಜಾಸ್ತಿ ಅಂದ್ರೆ ಉಪ್ಪು ಹಾಕಿ ಮಾಡಿರ್ತೀನಿ, ಅದಕ್ಕೆ ತಳಗೆಲ್ಲ ಉಪ್ಪು ಹಾಕಿ ಮತ್ತು ಸ್ಟ್ಯಾಂಡ್ ಇಟ್ಟ. ಆದ್ರೆ ಇವತ್ತು ಒಂದು ಸ್ವಲ್ಪ ಒಂದು ಚರಗಿದಷ್ಟು ನೀರು ಹಾಕಿದ್ರೆ ನಾನು ಅದಕ್ಕೆ ನೀರು ಹಾಕಿ ಇದು ಕೇಕಿನ ಬುಟ್ಟಿ ಅದ್ರಾಗೆ ಇಡ್ಲತ್ತಿದ್ದ. ಇಟ್ಟು ಕೇಸಿಂದ ನೋಡಮ್ಮ ಇದು ಹೆಂಗಾಗ್ತದ, ಉಗಿದ ಮ್ಯಾಗಿನ ಕೇಕ್ ಹೆಂಗಾಗ್ತದ ಅಂತ ಹೇಳಿ ಕೇಸಿಂದ ಅದಕ್ಕೆ ಈ ಥರ ಮಾಡತ್ತಿದ್ದ. ಇವಾಗ ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಸಣ್ಣ ಉರಿ ಇಟ್ಬಿಟ್ರೆ ಆಯ್ತು ರೀ. ಯಾಕಂದ್ರೆ ಜಾಸ್ತಿ ಏನೇನೋ ಭಾಳ ತನಕ ಹಿಡಿಯೋದು ನಡೆಯಂಗಿಲ್ಲ ಇದು ಬಿಸ್ಕಿಟ್ ಕೇಕಿಗೆ. ಹಂಗೆ ಕೇಸಿಂದ ಸ್ವಲ್ಪ ಒಂದು ಹತ್ತು ಹದಿನೈದು ನಿಮಿಷ ಆದ್ರೆ ಪೂರ್ತಿ ಕೇಕ್ ಆಗಿರ್ತದೆ. ಆದ್ರೆ ನಾವು ಮೈದಾ ಹಿಟ್ಟಿನ ಕೇಕ್ ಮಾಡ್ಬೇಕಾದ್ರೆ ಭಾಳಷ್ಟು ಟೈಮ್ ಬೇಕು ರೀ ಒಂದು ಸ್ವಲ್ಪ, ಯಾಕೆಂದರೆ ಅದು ಹಿಟ್ಟು ಇದಿರ್ತಲ್ಲ ರೀ, ಜಲ್ದಿ ಕೇಕ್ ಬಂದಿರಂಗಿಲ್ಲ. ಇದು ಅಂತೂ ಬಿಸ್ಕಿಟ್ ಆಗಿಂದಾಗೆ ಎಲ್ಲ ಅಂಟ್ಕೊಂಡ್ಬಿಟ್ಟು ಬಿಸ್ಕಿಟ್ದು ಕೇಕ್ ಆಗಿಬಿಡ್ತದೆ. ಇದಕ್ಕೇನು ಜಾಸ್ತಿ ನಾನು ಇವತ್ತು ಡೆಕೋರೇಷನ್ ಏನು ಮ್ಯಾಲ ಡಿಸೈನ್ ಆಗಲಿ ಏನು ಮಾಡಿದ್ದಿಲ್ಲ ನಾನು ಸಿಂಪಲಾಗಿ, ಯಾಕೆಂದ್ರೆ ಮತ್ತು ಜಾಸ್ತಿ ಒಂದು ಸ್ವಲ್ಪ ಮನ್ಯಾಗ ಕೆಲಸ ಇತ್ತು ನನಗೆ, ಹಂಗಾಗಿ ಬರೀ ಕೇಕ್ ಮಾಡಿಬಿಟ್ಟಿದ್ದೆ.